ಇವತ್ತು ನಮ್ಮ ನಾಯಕರಾದಂಥ ಕೇಶವರಾಜಣ್ಣವರು ಹಾಗೂ ಗೋಪಾಲ್ ಕೃಷ್ಣಣ್ಣವರ ಅಧ್ಯಕ್ಷತೆಯಲ್ಲಿ ಹಾಗೂ ಇನ್ಚಾರ್ಜ್ ವೆಂಕಟರಮಣಯ್ಯನವರ ಸಮ್ಮುಖದಲ್ಲಿ BLA 2 ಹಾಗೂ ವಾರ್ಡ್ ಅಧ್ಯಕ್ಷರುಗಳು ಹಾಗೂ ಸಂಘಟನೆ ಬಗ್ಗೆ ಯಾವ ರೀತಿ ಮುಂಬರುವ ಎಲೆಕ್ಷನನ್ನು ಯಾವ ರೀತಿ ಸಂಘಟನೆ ಮಾಡಬೇಕು, ಬೂತ್ ಲೆವೆಲಲ್ಲಿ ಯಾವ ರೀತಿ ಓಡಾಡಬೇಕು, ಓಟುಗಳನ್ನು ಓಟ್ ಚೋರ್ ಬಗ್ಗೆ ಎಷ್ಟು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು, ಇದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೊಡೋದು.
ಜೊತೆಗೆ ಈಗ ಜಿಬಿಎ ಚುನಾವಣೆ ಬರ್ತಾ ಇದೆ, ನೀವೇನಾದರೂ ಆಕಾಂಕ್ಷಿ ಇದ್ದೀರಾ?
ಹೌದು, ಒಂದು 7 ವಾರ್ಡ್ ಇದೆ. ನಮ್ಮ ಕ್ಯಾಟಗಿರಿ ಬಂದರೆ ಆ ಜಾಗದಲ್ಲಿ ನಮ್ಮ ನಾಯಕರುಗಳನ್ನ ಕೇಳಿ ನಾವು ನಿಂತು ಹೋರಾಟ ಮಾಡ್ತೀವಿ.
ಟಿಕೆಟ್ ಕೊಡೋದಕ್ಕೆ ಏನು ಅರ್ಹತೆ ಇದೆ ಶಶಿ?
ನಾವು ಸಾಕಷ್ಟು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡಿದ್ದೀರಿ, ವಾರ್ಡ್ ಅಧ್ಯಕ್ಷರಾಗಿದ್ದೀರಿ, ಬ್ಲಾಕ್ ಅಧ್ಯಕ್ಷರಾಗಿದ್ದೀರಿ, ಹಾಗೆ ಎಲ್ಲ ವಿಂಗ್ಗಳಲ್ಲಿ ಕೆಲಸ ಮಾಡಿ ಪಾರ್ಟಿಗೆ 5-6 ಎಲೆಕ್ಷನ್ಗಳಲ್ಲಿ ಕೆಲಸ ಮಾಡಿದ್ದೀರಿ. ಅದನ್ನು ನಾವು ಅರ್ಹತೆ ಮುಖಾಂತರ KPCC ಸದಸ್ಯರು ಕೂಡ ಆಗಿದ್ದೀವಿ.
ಗೆಲ್ಲುವಂತ ವಿಶ್ವಾಸ ಇದೆಯಾ?
ನಾವು ಈ ಗೆಲ್ಲುವಂಥ ವಿಶ್ವಾಸದಿಂದನೇ ನಾವು ನಮ್ಮ ಕ್ಯಾಟಗಿರಿಯನ್ನು ಮಾಡಿಕೊಡಿ ಅಂತ ನಾವು ನಮ್ಮ ನಾಯಕರ ಹತ್ರ ಕೇಳ್ಕೊತಾ ಇರೋದು.
ಹಾಂ, ಗೆಲ್ತೀರಿ?
ಗೆಲ್ತೀರಿ ಸರ್. ಇವತ್ತು ನಮ್ಮ ನಾಯಕರಾದಂಥ ಕೇಶವರಾಜಣ್ಣವರು ಹಾಗೂ ಗೋಪಾಲ್ ಕೃಷ್ಣಣ್ಣವರ ಅಧ್ಯಕ್ಷತೆಯಲ್ಲಿ ಹಾಗೂ ಇನ್ಚಾರ್ಜ್ ವೆಂಕಟರಮಣಯ್ಯನವರ ಸಮ್ಮುಖದಲ್ಲಿ BLA 2 ಹಾಗೂ ವಾರ್ಡ್ ಅಧ್ಯಕ್ಷರುಗಳು ಹಾಗೂ ಸಂಘಟನೆ ಬಗ್ಗೆ ಯಾವ ರೀತಿ ಮುಂಬರುವ ಎಲೆಕ್ಷನನ್ನು ಯಾವ ರೀತಿ ಸಂಘಟನೆ ಮಾಡಬೇಕು, ಬೂತ್ ಲೆವೆಲಲ್ಲಿ ಯಾವ ರೀತಿ ಓಡಾಡಬೇಕು, ಓಟುಗಳನ್ನು ಓಟ್ ಚೋರ್ ಬಗ್ಗೆ ಎಷ್ಟು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು, ಇದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೊಡೋದು.
ಜೊತೆಗೆ ಈಗ ಜಿಬಿಎ ಚುನಾವಣೆ ಬರ್ತಾ ಇದೆ, ನೀವೇನಾದರೂ ಆಕಾಂಕ್ಷಿ ಇದ್ದೀರಾ?
ಹೌದು, ಒಂದು 7 ವಾರ್ಡ್ ಇದೆ. ನಮ್ಮ ಕ್ಯಾಟಗಿರಿ ಬಂದರೆ ಆ ಜಾಗದಲ್ಲಿ ನಮ್ಮ ನಾಯಕರುಗಳನ್ನ ಕೇಳಿ ನಾವು ನಿಂತು ಹೋರಾಟ ಮಾಡ್ತೀವಿ.
ಟಿಕೆಟ್ ಕೊಡೋದಕ್ಕೆ ಏನು ಅರ್ಹತೆ ಇದೆ ಶಶಿ?
ನಾವು ಸಾಕಷ್ಟು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡಿದ್ದೀರಿ, ವಾರ್ಡ್ ಅಧ್ಯಕ್ಷರಾಗಿದ್ದೀರಿ, ಬ್ಲಾಕ್ ಅಧ್ಯಕ್ಷರಾಗಿದ್ದೀರಿ, ಹಾಗೆ ಎಲ್ಲ ವಿಂಗ್ಗಳಲ್ಲಿ ಕೆಲಸ ಮಾಡಿ ಪಾರ್ಟಿಗೆ 5-6 ಎಲೆಕ್ಷನ್ಗಳಲ್ಲಿ ಕೆಲಸ ಮಾಡಿದ್ದೀರಿ. ಅದನ್ನು ನಾವು ಅರ್ಹತೆ ಮುಖಾಂತರ KPCC ಸದಸ್ಯರು ಕೂಡ ಆಗಿದ್ದೀವಿ.
ಗೆಲ್ಲುವಂತ ವಿಶ್ವಾಸ ಇದೆಯಾ?
ನಾವು ಈ ಗೆಲ್ಲುವಂಥ ವಿಶ್ವಾಸದಿಂದನೇ ನಾವು ನಮ್ಮ ಕ್ಯಾಟಗಿರಿಯನ್ನು ಮಾಡಿಕೊಡಿ ಅಂತ ನಾವು ನಮ್ಮ ನಾಯಕರ ಹತ್ರ ಕೇಳ್ಕೊತಾ ಇರೋದು.
ಹಾಂ, ಗೆಲ್ತೀರಿ?
ಗೆಲ್ತೀರಿ ಸರ್.